ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಲ್ಲ ನಾವು ನೋಡಿರೋ ಹಾಗೆ ತುಳಸಿ ಅವರಪ್ಪನ್ಗೆ ಝಾನ್ಸಿನ ಮಾತಾಡ್ಸ್ಕೊಂಬಂದ್ರಾಯ್ತಲ್ಲಪ್ಪ, ತುಂಬಾನೇ ದಿವಸ ಆಯ್ತಲ್ಲ ಅಂತ ಹೇಳ್ತಾಳೆ. ಆಗ ತಾತ, ಓ ಹೌದಲ್ಲಮ್ಮ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿದ್ದಿಲ್ಲಲ್ಲ, ಸರಿ ಆಯ್ತು, ನಾಳೆ ಎಲ್ಲ ಹೋಗಿ ಬಂದ್ರಾಯ್ತು ಅಂತ ಅನ್ಕೊಂಡಿರ್ತಾನೆ. ಆಗ ತಬಲಾ ಮತ್ತು ಮಲ್ಲಿ ಹತ್ರ ಬಂದು, ತಬಲಾ ಮಲ್ಲಿ ನೋಡ್ರಪ್ಪ, ಬೆಳಗ್ಗೆ ಬೇಗ ಎದ್ದು ಝಾನ್ಸಿ ಮನೆಗೆ ಹೋಗ್ಬೇಕು, ನೆನ್ಪಿದೆಯಲ್ವಾ ನಿಮಗೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಅಲ್ಲೇ ಇರೋ ರಾಯಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಅಯ್ಯೋ ಹೋದ್ರೆ ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಮಲ್ಲಿ ಮತ್ತು ತಬಲನ್ಗೆ, ಅಲ್ಲ ನಿಮಗ್ ಗೊತ್ತಾಗಲ್ವಾ, ಕೋಡ್ಬಳೆ ಚಕ್ಲಿ ನಿಪ್ಪಟ್ಟು ರವೆ ಉಂಡೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ವಾ, ಹಾಗೆ ಬರಿಗೈಲಿ ಹೋದರೆ ಅದೇ ಚಂದ ಇರುತ್ತೆ, ಅದಕ್ಕೆ ನಾವು ನಮ್ ಕೈಯಾರ ಮಾಡ್ಕೊಂಡು ಹೋಗ್ಬೇಕು, ಅಂಗಡಿಯಲ್ಲಿ ತಗೊಂಡೋಗೋದು ದೊಡ್ಡ ವಿಷಯ ಅಲ್ಲ ಅಂತ ತಾತ ಹೇಳ್ತಾನೆ. ಆಗ ಮಲ್ಲಿ, ರೀ ಯಜಮಾನ್ರ, ಯಾಕ್ರಿ ನೀವು ತಲೆ ಕೆಡಿಸ್ಕೋತೀರಿ, ನಾವ್ ಅವಾಗ್ಲ ನೀವ್ ಹೇಳಿದ್ದನ್ನ ಎಲ್ಲ ಮಾಡ್ಕೊಂಡ್ ಬಿಟ್ಬಿಟ್ಟೆ ನೋಡ್ರಿ, ಎಲ್ಲ ರೆಡಿ ಐತಿ, ಇನ್ನೇನ್ ನಾಳೆ ಮುಂಜಾನೆ ಎಲ್ಲಾ ತಗೊಂಡ್ ಹೋಗುದ ಅಂತ ಮಲ್ಲಿ ಹೇಳಿದಾಗ ತಾತ ಸರಿ ಸರಿ ಆಯ್ತು, ಹಾಗಾದ್ರೆ ಬೇಗ ಬೆಳಗ್ಗೆ ಎದ್ದು ರೆಡಿ ಆಗ್ಬಿಡಿ ಅಂತ ಹೇಳ್ತಾನೆ. ಈ ಕಡೆ ಝಾನ್ಸಿ ತುಂಬಾನೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮಿಗೆ ಸಂಗೀತ ಅಲ್ಲಿಗೆ ಬಂದು, ಅದ್ಗೆ ಯಾಕೆ ಸುಮ್ನೆ ಕುಂತಿದ್ದೀರಾ, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಲ್ಲ ಸಂಗೀತ, ನಿನಗೆ ಗೊತ್ತು ಏನೆಲ್ಲ ನಡೀತು ಅಂತ, ಮತ್ತೆ ಈ ಮಾತನ್ನ ಯಾಕೆ ಕೇಳ್ತಾ ಇದೀಯಾ ಅಂತ ಝಾನ್ಸಿ ಕೇಳ್ತಾಳೆ. ಆಗ ಸಂಗೀತ, ಅಲ್ಲ ಅದಕ್ಕೆ ಈ ವಿಷಯಕ್ಕೆ ನಿಮ್ಗೆ ಖುಷಿ ಪಡ್ಬೇಕು, ಅದನ್ನ ಬಿಟ್ಟು ನೀವು ಈ ತರ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ ಅಂತ ಹೇಳಿದಾಗ, ಏನೋ ಖುಷಿ ಪಡ್ಬೇಕಾ, ಅದೇ ಸಾಧ್ಯ ಸಂಗೀತ, ನೋಡಿದಿಯಲ್ಲ ನನ್ಗೆ ಎಷ್ಟೆಲ್ಲ ಅವಮಾನ ಆಯ್ತು, ನಿಮ್ ಮನೆಯವರು ಎಷ್ಟೆಲ್ಲ ಮಾತಾಡಿದ್ರು ಅಂತ ಹೇಳಿದಾಗ, ಅದೇನೇ ಇರ್ಲಿ ಅತ್ಗೆ, ಅಣ್ಣ ನಿಮ್ಮನ್ನ ಒಪ್ಕೊಂಡಲ್ವಾ, ಹೆಂಡತಿ ಅಂತ ಹೋಗಿ ಅಲ್ಲಿಂದ ಕರ್ಕೊಂಬಂದ್ರೆ ನಿಮ್ ಖುಷಿ ಆಗ್ಬಾರ್ದಾ? ಅಲ್ಲ ನಿಮಗೆ ಇದು ಅರ್ಥನೇ ಆಗಿಲ್ವಾ? ಅಲ್ಲ ನೀವೇ ನೋಡಿದ್ರಾ, ಆ ವ್ಯಕ್ತಿ ಬಂದು ನಿಮ್ ಬಗ್ಗೆ ಆ ತರ ಎಲ್ಲ ಮಾತಾಡಿದ್ರು, ಅಣ್ಣ ನಿಮ್ಮನ್ನ ಯಾವ ತರ ಒಪ್ಕೊಂಡ ಅಂತ, ಮನೆಯವ್ರ ಮುಂದೆ ನಿಮ್ನ ನನ್ನ ಹೆಂಡತಿ ಅಂತ ಹೇಗೆ ಒಪ್ಕೊಂಡ, ಅದು ಖುಷಿ ಬಿಡಿ ಅದ್ಕೆ, ಅದನ್ನ ಬಿಟ್ಟು ಬೇಜಾರ್ ಮಾಡ್ಕೊಂಡ್ರೆ ಏನರ್ಥ ಅಂತ ಸಂಗೀತ ಹೇಳ್ತಾಳೆ. ಆಗ ಝಾನ್ಸಿ, ಓ ಹೌದಲ್ವಾ, ನಾನು ಈ ಆಂಗಲಲ್ಲಿ ಯೋಚನೆ ಮಾಡಿಲ್ವಲ್ಲ ಅಂತ ಝಾನ್ಸಿ ತುಂಬಾನೇ ಖುಷಿ ಪಡ್ತಾಳೆ. ಈ ಕಡೆ ಮನೇಲಿ ತುಳಸಿ ಮಗನ್ ಜೊತೆ ಮಾತಾಡ್ತಾ ಕೂತಿರ್ತಾಳೆ. ಆಗ ಪ್ರಣವ್, ಮಾಮ್ ನಾವೇ ಮನೆಗೆ ಬಂದು ಸೆಟ್ಲಾದ್ವಿ ಓಕೆ, ಆದ್ರೆ ಝಾನ್ಸಿ ಮನೆಗೆ ನಾವ್ಯಾಕೆ ಹೋಗ್ಬೇಕು ಮಾಮ್ ಅಂತ ಕೇಳಿದಾಗ, ಅದು ಹಾಗಲ್ಲ ಪ್ರಣವ್, ನಾವು ಹೇಗಾದ್ರೂ ಅಪ್ಪನ್ನ ನಂಬಿಸ್ಬಿಟ್ಟಿದೀವಲ್ವಾ, ಅಪ್ಪನ್ಗೆ ನಮ್ಮೆಲ್ಲ ನಂಬಿಕೆ ಬಂದಿದೆ, ಆದ್ರೆ ಝಾನ್ಸಿ ಬಂದಿಲ್ವಲ್ಲ, ಹೇಗಾದ್ರೂ ಮಾಡಿ ಅವಳ ನಂಬಿಕೆನ ನಾವು ಗಳಿಸ್ಕೋಬೇಕು, ಅವಾಗ ತಾನೇ ನಾವು ಅನ್ಕೊಂಡಿರೋ ಪ್ಲಾನ್ ನ ಸಕ್ಸಸ್ ಮಾಡಕ್ಕಾಗೋದು ಅಂತ ಹೇಳಿದಾಗ, ಓ ಸರಿ ಸರಿ ಹಾಗಿದ್ರೆ ಅಂತ ಎಲ್ರು ಮಾತಾಡ್ಕೋತಾರೆ. ಈ ಕಡೆ ರೂಮಲ್ಲಿ ಝಾನ್ಸಿ ಒಬ್ಳೆ ನಿಂತ್ಕೊಂಡಿರ್ತಾಳೆ. ಆಗ ಹೊರಗಡೆಯಿಂದ ರಾಘು ಬರ್ತಾನೆ. ಮೇಡಮ್ ನಿಮ್ ಹತ್ರ ಸ್ವಲ್ಪ ನಾನು ಮಾತಾಡ್ಬೇಕು ಅಂತ ಹೇಳಿದಾಗ, ಹೌದಾ ಏನ್ ಹೇಳು ರಾಘು ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಘು, ಮೇಡಮ್ ನನ್ಗೆ ನೀವಂದ್ರೆ ತುಂಬಾನೇ ಇಷ್ಟ, ಆದ್ರೆ ಮನೆಯವ್ರಿಗೋಸ್ಕರ ನಾನು ಈ ತರ ನಡ್ಕೊಂಡೆ. ನಿಮ್ಮ ಮೇಲೆ ನನಗೆ ತುಂಬಾನೇ ಪ್ರೀತಿ ಇದೆ, ಮನ್ಸಲ್ಲಿ ನನಗೆ ಬೆಟ್ಟದಷ್ಟು ಪ್ರೀತಿ ಇದೆ, ಆದ್ರೆ ಹೇಳೋಕೆ ಆಗ್ತಾ ಇಲ್ಲ. ಆದ್ರೆ ಇನ್ ಮುಂದೆ ನನ್ನಿಂದ ನನ್ನ ಪ್ರೀತಿನ ಒಳಗಿಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತೀನಿ, ನಿಮ್ಮನ್ನ ಹೆಂಡತಿ ಅಂತ ಒಪ್ಕೋತೀನಿ. ಇನ್ ಮುಂದೆ ಏನೇ ಆದ್ರೂ ಏನೇ ಬಂದ್ರು ನಾನು ನಿಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. I love you ಹೆಂಡ್ತಿ, I love you ಹೆಂಡ್ತಿ ಅಂತ ಝಾನ್ಸಿನ ತಬ್ಕೊಂಡ್ಬಿಡ್ತಾನೆ. ಝಾನ್ಸಿಗಂತೂ ತುಂಬಾನೇ ಖುಷಿ ಆಗತ್ತೆ. ಆಗ ರಾಘು, ನಾನು ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನ ಬಿಟ್ಕೊಡಲ್ಲ ಅಂತ ಹೇಳಿದಾಗ, ನಾನು ಅಷ್ಟೇ ರಾಘು, ಇನ್ ಮುಂದೆ ಏನೇ ಬಂದ್ರು ಏನೇ ಕಷ್ಟ ಇದ್ರು ಸಾಯೋವರೆಗೂ ನಿನ್ ಜೊತೆಗೆ ಬಾಳ್ತೀನಿ ಅಂತ ಝಾನ್ಸಿ ಹೇಳ್ತಾ ಇರ್ತಾಳೆ. ಆಗ ರಾಘು ತಪ್ಕೊಂಡಾಗ ಝಾನ್ಸಿಗೆ ತುಂಬಾನೇ ಖುಷಿಯಾಗಿ ರಾಘುಗೆ ಮುತ್ಕೊಡೋಕೆ ಶುರು ಮಾಡ್ತಾಳೆ. I love you Raghu, I love you Raghu ಅಂತ ಮುತ್ಕೊಡೋಕೆ ಶುರು ಮಾಡಿದಾಗ ಅದು ನಿಜ ಆಗಿರಲ್ಲ, ಝಾನ್ಸಿಯ ಕನಸಾಗಿರುತ್ತೆ. ಪಕ್ಕದಲ್ಲಿರೋ ದೊಡ್ಡಮ್ಮನ್ನೇ ರಾಘು ಅನ್ಕೊಂಡು ಲೊಚ ಲೊಚ ಅಂತ ಝಾನ್ಸಿ ಮುತ್ ಕೊಡ್ತಿರ್ತಾಳೆ. ಆಗ ದೊಡ್ಡಮ್ಮ, ಅಯ್ಯೋ ಅಯ್ಯೋ ಬಿಡೆ ಬಿಡೆ, ನಾನೇ ರಾಘು ಅಲ್ಲ, ಬಿಡೆ ಬಿಡೆ ಅಂತ ಬಿಡಿಸ್ಕೋತಾಳೆ. ಬಿಡಿಸ್ಕೊಂಡು ಹಾಲಲ್ಲಿ ಓಡೋಗ್ಬಿಡ್ತಾಳೆ. ಆಗ ಝಾನ್ಸಿ, ಅಯ್ಯೋ ಇದೇನ್ ಕನಸಾ, ಅಯ್ಯೋ ಏನ್ ಮಾಡಿದ್ನಪ್ಪ ನಾನು, ಏನ್ ಅನ್ಕೊಂಡ್ರೋ ಏನೋ ಅಂತ ಅನ್ಕೊಂಡಾಗ ದೊಡ್ಡಮ್ಮ ಹಾಲ್ ಹತ್ರ ಹೋಗಿ ದೊಡ್ಡಪ್ಪನ ಎಬ್ಬಿಸ್ತಾಳೆ. ರೀ ಎದಳ್ರಿ, ರೀ ಎದಳ್ರಿ ಅಂತ ಹೇಳಿದಾಗ ದೊಡ್ಡಪ್ಪ, ಇದು ಏನೇ ಇಷ್ಟೊತ್ತಲ್ಲಿ ನಿಂದು ಅಂತ ಕೇಳ್ತಾನೆ. ಅಲ್ಲ ರೀ, ನೀವೇ ನನ್ನ ಆಚೆ ನೂಕ್ಬಿಟ್ರಿ ಆ ಝಾನ್ಸಿ ಹತ್ರ ಮಲಗು ಅಂತ, ಆದ್ರೆ ಝಾನ್ಸಿ ಏನ್ ಮಾಡಿದ್ಲು ಗೊತ್ತಾ, ನನ್ನ ತಬ್ಕೊಂಡ್ಬಿಟ್ಲು ರೀ ಅಂತ ಹೇಳಿದಾಗ ದೊಡ್ಡಪ್ಪ, ಅದೇನ್ ದೊಡ್ಡ ವಿಷಯನೇ ತಬ್ಕೊಂಡಿರೋದು, ಅದನ್ನ ದೊಡ್ಡ ವಿಷಯ ಅಂತ ಹೇಳಿ ಎಬ್ಸ್ತಾ ಇದೀಯಾ, ತಬ್ಕೊಂಡಿದ್ದು ಅಷ್ಟೇ ಅಲ್ಲ ರೀ, ಅವಳು ನನ್ಗೆ ಮುತ್ಕೊಟ್ಲು ಗೊತ್ತಾ ಅಂತ ಹೇಳಿದಾಗ, ಓ ಹೌದಾ, ಅಷ್ಟೇನಾ, ಏನೋ ಅಮ್ಮ ಅನ್ಕೊಂಡು ಮುತ್ಕೊಟ್ಟಿರ್ಬೇಕು ಅಷ್ಟೇ, ಹೋಗೆ ಮಲ್ಕೋ ಹೋಗು ಅಂತ ದೊಡ್ಡಪ್ಪ ಹೇಳ್ತಾನೆ. ಅದ್ ಹಾಗಲ್ಲ ರೀ, ರಾಘು ಅನ್ಕೊಂಡು ನಾನು ಮುತ್ಕೊಟ್ಟಿದ್ದವಳು ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಅಯ್ಯೋ ಹೀಗ್ ಬೇರೆ ಮಾಡಿದ್ಲಾ, ಏನಪ್ಪಾ ಇನ್ ಕತೆ, ಹೇಗಪ್ಪ ಇವಳನ್ನ ಕಾಯೋದು, ಆಮೇಲೆ ದೆವ್ವ ಬಂತು ಭೂತ ಬಂತು ಅಂತ ರಾಘು ರೂಮ್ಗೆ ಹೋದ್ರೆ ಏನ್ ಮಾಡೋದು ಅಂತ ಎಲ್ರು ಯೋಚನೆ ಮಾಡ್ತಾ ಕೂಡ್ತಾರೆ. ಆಗ ಸರಿ ಸರಿ ಬಂದು ಇಲ್ಲೇ ಮಲ್ಕೊಂಡ್ಬಿಡು ಅಂತ ಹೇಳುವಾಗ ಝಾನ್ಸಿ ಹೊರಗಡೆಯಿಂದ ಬರ್ತಾಳೆ. ಅದು ಮಾವ ಗೊತ್ತಾಗ್ಲಿಲ್ಲ ಸಾರಿ ಅಂತ ಹೇಳಿದಾಗ, ಸರಿ ಸರಿ ಹೋಗಿ ಮಲ್ಕೊಳಮ್ಮ ಅಂತ ಹೇಳಿದಾಗ ಎಲ್ರಿಗೂ ಸಾರಿ ಕೇಳ್ತಾ ಝಾನ್ಸಿ, ಅಯ್ಯೋಯ್ಯೋ ಏನ್ ಮಾಡಿದ್ನೋ ಏನೋ ಗೊತ್ತೇ ಆಗ್ಲಿಲ್ಲ ನನಗೆ, ನಾನು ಈ ತರ ನಡ್ಕೊಂಡಿದ್ದಕ್ಕೆ ಎಲ್ರು ನನ್ನ ಏನ್ ಅನ್ಕೊಂಡ್ಬಿಟ್ರೋ ಏನೋ ಅಂತ ಅನ್ಕೊಂಡೋಗಿ ಮಲ್ಕೋತಾಳೆ ಝಾನ್ಸಿ. ಈ ಕಡೆ ಬೆಳಗ್ಗೆ ರಾಯ್ಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಅಯ್ಯೋ ರಾಘು ಸರ್ ಮನೆಗೆ ಹೋದ್ರೆ ಏನಾಗುತ್ತೋ ಏನೋ, ಅವ್ರ ಮನೇಲಿರೋ ಮನುಷ್ಯರು ಮುಂದೆ ಏನಾಗುತ್ತೋ ಏನೋ ಅಂತ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆಗ ಮಲ್ಲಿ ಬಂದು, ಏನ್ರಿ ಸರ ಹಿಂಗ್ಯಾಕ್ ಓಡಾಡತ್ತೀರಿ, ಬಾಲ ಸುಟ್ಟು ಬೇಕಿನ್ಗತೆ ಆ ಕಡೆ ಈ ಕಡೆ ಓಡಾಡತ್ತೀರಿ ಯಾಕ್ರಿ, ಏನಾಗೈತಿ ಅಂತ ಮಲ್ಲಿ ಕೇಳ್ತಾಳೆ. ಆಗ ರಾಯ್, ನಿಮ್ಗ್ ಗೊತ್ತಾ ಅಲ್ಲಿ ಮನೆಗ್ ಹೋದ್ರೆ ಏನಾಗತ್ತೆ ಅಂತ, ಅವ್ರ ಮನೇಲಿರೋರು ಝಾನ್ಸಿ ಮೇಡಮ್ ಅವ್ರನ್ನ ಯಾವ ತರ ನಡ್ಸ್ಕೊಳ್ತಾ ಇದಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ ಗೊತ್ತಾದ್ರೆ ಮುಗಿದೋಯ್ತು ಕತೆ. ಅದರಲ್ಲೂ ಯಜಮಾನ್ರು ತುಂಬಾನೇ ಖುಷಿಯಿಂದ ಇದ್ದಾರೆ. ಅಲ್ಲೋದ್ಮೇಲೆ ಖುಷಿ ಆಗ್ತಾರೋ ಶಾಕ್ ಆಗ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಾಗ ತಾತ ಅಲ್ಲಿಗೆ ಬರ್ತಾನೆ. ಏನಪ್ಪಾ ರಾಯ್, ಎಲ್ಲ ರೆಡಿನಾ ಅಂತ ಕೇಳಿದಾಗ, ಹ್ಞೂ ಯಜಮಾನ್ರಿ ಎಲ್ಲರೂ ರೆಡಿ ಅಂತ ಹೇಳಿದಾಗ, ನನಗೆ ಯಾಕೋ ಸ್ವಲ್ಪ ಸುಸ್ತಾಗಿದೆ ನೋಡಪ್ಪ ಅಂತ ತಾತ ಹೇಳ್ತಾನೆ. ಓ ಹೌದಾ, ಸುಸ್ತಾಗಿದೆಯಾ? ಹಾಗಿದ್ರೆ ಇವತ್ತು ಇಡೀ ದಿನ ರೆಸ್ಟ್ ಮಾಡ್ಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ತಾತ, ಅಯ್ಯೋ ಏನೋ ನೀನು ಸ್ವಲ್ಪ ಸುಸ್ತಾಗಿದೆ ಅಂದ್ರೆ ಮನೇಲಿ ಇರುವಂತೀಯ, ಇವತ್ತು ಬೇರೆ ಝಾನ್ಸಿ ಮನೆಗೆ ಬೇರೆ ಹೋಗ್ಬೇಕಲ್ವಾ? ಅದೇನಾಯ್ತು ಅಂದ್ರೆ ಝಾನ್ಸಿನ ನೋಡೋ ಆಸೆಗೆ, ಝಾನ್ಸಿ ಮನೆಗೆ ಹೋಗೋ ಒಂದು ಕುತೂಹಲಕ್ಕೆ ರಾತ್ರಿ ಇಡೀ ನಿದ್ದೆನೇ ಬಂದಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಷ್ಟೇ. ಝಾನ್ಸಿನ ನೋಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ತಾತ ಹೇಳ್ತಾನೆ. ಆಗ ರಾಯ್, ಝಾನ್ಸಿ ಮೇಡಮ್ ಅವರ ನೋಡಿದ್ರೆ ಖುಷಿ ಆಗ್ತಿರೋ ಏನು ಶಾಕ್ ಆಗ್ತಿರೋ ದೇವ್ರಿಗೆ ಗೊತ್ತು ಅಂತ ಮಾತಾಡ್ಕೋತಾನೆ ಮನ್ಸಲ್ಲೇ. ಈ ಕಡೆ ಝಾನ್ಸಿ ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಎಲ್ಲಾ ಕೆಲಸ ಮಾಡ್ಕೊಂಡು ರಂಗೋಲಿ ಬಿಡ್ತಾ ಇರ್ತಾಳೆ. ಆಗ ಸಂಗೀತ ಒಂದು, ಏನತ್ಗೆ ತುಂಬಾನೇ ಚೆನ್ನಾಗಿ ರಂಗೋಲಿ ಹಾಕ್ತಾ ಇದ್ದೀರಾ, ಅದು ನೀವು ನಿಮ್ಗೆಲ್ಲ ಇದು ಬರುತ್ತಾ ಅಂತ ಕೇಳಿದಾಗ, ಯಾಕೆ ಬರಲ್ಲ, ಕಷ್ಟಪಟ್ಟು ಮಾಡಿದ್ರೆ ಎಲ್ಲ ಬರುತ್ತೆ ಅಂತ ಝಾನ್ಸಿ ಹೇಳ್ತಾಳೆ. ಆಗ ಸಂಗೀತ, ಅಲ್ಲ ಅದಕ್ಕೆ ಇಷ್ಟೊಂದೆಲ್ಲ ನಿಮಗೆ ಕಷ್ಟ ಆಗಲ್ವಾ ಕೆಲಸ ಮಾಡೋಕೆ ಅಂತ ಹೇಳಿದಾಗ, ಅದ್ಯಾಕೆ ಕಷ್ಟ ಆಗತ್ತೆ, ನಮ್ಮ ತಾತ ಹೇಳ್ತಿದ್ರು ಇಷ್ಟಪಟ್ಟು ಯಾವ ಕೆಲಸ ಮಾಡಿದ್ರು ಎಲ್ಲ ಈಸಿ ಆಗತ್ತೆ ಅಂತ, ಅದಕ್ಕೆ ನೋಡು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಇವಾಗ ಬೇರೆ ನೀರ್ ತರಬೇಕು ಅಂತ ಹೇಳಿದಾಗ, ಅಲ್ಲ ಅದಕ್ಕೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ನೀವು ನಲ್ಲಿ ಹಾಕ್ಸ್ಕೊಟ್ಟಿದ್ದೀರಾ, ನಮ್ಮ ಮನೆಗೆ ಯಾಕೆ ಹಾಕ್ಸಿಲ್ಲ ಅಂತ ಸಂಗೀತ ಹೇಳ್ತಾಳೆ. ಆಗ ಝಾನ್ಸಿ, ಅದೇನಂದ್ರೆ ನಿಮ್ಮನೆಯವರು ನಲ್ಲಿ ಹಾಕ್ಸೋಕೆ ಬಿಡ್ಬೇಕಲ್ಲ ಅಂತ ಹೇಳಿದಾಗ, ಓ ಹೌದಲ್ಲ, ಅದು ಸರಿ ಬಿಡತ್ಗೆ ಅಂತ ಸಂಗೀತ ಹೇಳ್ತಾಳೆ. ಆಗ ಝಾನ್ಸಿ, ಅದರಲ್ಲಿ ಇನ್ನೊಂದು ನನ್ಗೆ ಅಡ್ವಾಂಟೇಜ್ ಇದೆ, ಏನ್ ಗೊತ್ತಾ, ನಾನು ನೀರ್ ತರಕ್ ಹೋಗ್ತೀನಾ, ನಿಮ್ಮಣ್ಣ ನನ್ನ ದೂರದಲ್ಲಿ ನಿಂತ್ಕೊಂಡು ಲೈನ್ ಹೊಡಿತಾನೆ, ಅದ್ರಲ್ಲೂ ಕೊಡ ಹೊರ್ಸೋ ನೆಪದಲ್ಲಿ ನನಗೆ ಸೊಂಟ ಮುಟ್ಟಿ ರೊಮ್ಯಾನ್ಸು ಮಾಡ್ತಾನೆ, ಅದಕ್ಕೆ ನಾನು ಬೇಕು ಬೇಕು ಅಂತ ನೀರ್ ತರಕ್ ಹೋಗೋದು ಅಂತ ಹೇಳಿದಾಗ ಅಲ್ಲೇ ನಿಂತಿರೋ ರಾಘು ಈ ಮಾತನ್ನ ಕೇಳಿಸ್ಕೊತಾನೆ. ರೀ ರೀ ಏನ್ರಿ ಮಾತಾಡ್ತಾ ಇದೀರಾ, ಸತತ್ ತಲೆ ಮೇಲೆ ಹೊಡೆದವ್ರ ತರ ಸುಳ್ಳು ಹೇಳ್ತಾ ಇದೀರಾ, ಅದೆಂತ ಮಾತಾಡ್ತೀರಾ ರೀ, ಬಾಯ ಏನು ನಿಮ್ದು, ನಾನ್ ಯಾವಾಗ್ರಿ ನಿಮ್ಗೆ ಲೈನ್ ಹೊಡೆದೆ ಅಂತ ಕೇಳಿದಾಗ, ಯಾಕ್ ರಾಘು ಸುಳ್ಳು ಹೇಳ್ತೀಯಾ, ಅವತ್ತು ಮೊನ್ನೆ ನಾನು ನೀರ್ ತರುವಾಗ ನೀನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ಲಿಲ್ವಾ? ಹೌದು ಸಂಗೀತ, ನಾನ್ ಪ್ರತಿ ಸಾರಿ ನೀರ್ ಹೋದಾಗೂನು ನಿಮ್ಮ ಅಣ್ಣ ಅಲ್ಲಿ ದೂರ ನಿಂತ್ಕೊಂಡು ನಾನು ನೋಡ್ತಾ ಇರ್ತಾನೆ, ಈಗ ನೋಡು ನೀನ್ ಕೇಳ್ತಾ ಇದೀಯ ಅಂತ ಯಾವ ತರ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ, ಅಯ್ಯೋ ರೀ ಅಂತ ರಾಘು ಹೇಳ್ತಾ ಇರ್ತಾನೆ. ಬೇಕಿದ್ರೆ ತರುಣನ್ನ ಕೇಳು ನೀನು, ತರುಣ ಇದನ್ನೆಲ್ಲ ನೋಡಿದಾನೆ ಅಂತ ಹೇಳ್ತಾ ಇರುವಾಗ ತರುಣ ಅದೇ ಟೈಮಿಗೆ ಅವ್ರ ಮುಂದೆ ಮನೆ ಮುಂದೆ ಬರ್ತಾನೆ. ಆಗ ಝಾನ್ಸಿ, ನೋಡು ತರುಣ ನೆನ್ಸುವಷ್ಟರಲ್ಲಿ ತರುಣನೇ ಬಂದ್ಬಿಟ್ಟ, ತರುಣ ನೀನೇ ಹೇಳು, ರಾಘು ನನ್ನ ದೂರಿಂದ ನಿಂತ್ಕೊಂಡು ಲೈನ್ ಹೊಡೆಯಲ್ವಾ ಅಂತ ಕೇಳಿದಾಗ, ಓ ಅದನ್ನೇನ ಕೇಳ್ತೀರಿ ಮೇಡಮ್, ನಾನೇ ಅವತ್ ನೋಡ್ದೆ ಕಣ್ಣಾರೆ, ನಾನ್ ಸಾಲದಕ್ಕೆ ಏನಪ್ಪಾ ಪ್ರಪಂಚದಲ್ಲಿ ಹೆಂಡತಿಗೆ ರೋಡಲ್ಲಿ ಲೈನ್ ಹೊಡೆಯೋ ಗಂಡಸು ನೀನೇ ನೋಡು ಅಂತ ಹೇಳಿದೀನಿ ರಾಘುಗೆ. ಯಾಕೆ ರಾಘು ನೆನ್ಪಿಲ್ವಾ ನಾನು ಹೇಳಿದ್ದು, ಬಲ್ಲನ್ ಮಗ ನೀನು ಅಂತ ತರುಣ್ ಹೇಳ್ತಾನೆ. ಆಗ ರಾಘು, ಏನೋ ನೀನು ಹೀಗೆ ಹೇಳ್ತಾ ಇದೀಯಾ, ನಾನು ಅವ್ರಿಗೆ ಲೈನ್ ಹೊಡಿತೀನಾ? ಸರಿ ಆಗಿದ್ದೀರಾ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನೋ ತರ ಎಲ್ರೂ ಕರೆಕ್ಟಾಗಿ ಮ್ಯಾಚ್ ಆಗಿದ್ದೀರಾ ಅಂತ ಹೇಳ್ಕೊಂಡು ರಾಘು ಒಳಗಡೆ ಹೋಗ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.